ಅಮೆರಿಕಾದ ಹ್ಯೂಸ್ಟನ್ ನಗರದ ಶುಗರ್ಲ್ಯಾಂಡ್ನಲ್ಲಿರುವ ವಿಯೆಟ್ನಾಮೀಸ್ ದೇವಸ್ಥಾನವನ್ನ ವಿಯೆಟ್ನಾಂ ಬೌದ್ಧ ಕೇಂದ್ರ ಚುವಾವ್ ವಿಯೆಟ್ನಾಂ ಎಂದು ಕರೆಯುತ್ತಾರೆ. ದೇವಸ್ಥಾನದ ಪ್ರಮುಖ ಆಕರ್ಷಣೆಯೆಂದರೆ ಎಪ್ಪತ್ತೆರಡು ಅಡಿ ಎತ್ತರದ ಕ್ವಾನ್ ಆಮ್ ದೇವಿಯ ದಯೆಯ ದೇವತೆ ಭವ್ಯ ಪ್ರತಿಮೆ. ಅದು ಕೊಳದ ಎದುರಿನ ಉದ್ಯಾನವನದಲ್ಲಿ ನಿಂತಿದೆ. ಪ್ರವೇಶದ ನಂತರ ಒಂದು ಸುಂದರ ಕೆಂಪು ಬಣ್ಣದ ವಕ್ರ ಸೇತುವೆ, ಆರ್ಚ್ ಬ್ರಿಡ್ಜ್, ಕೊಳದ ಮೇಲೆ ನಿರ್ಮಿಸಲಾಗಿದೆ. ಈ ಮಾರ್ಗವು ಮಂದಿರದ ಆಳವಾದ ಶಾಂತಿಯನ್ನು ಅನುಭವಿಸಲು ಕರೆ ನೀಡುತ್ತೆ. ದೇವಾಲಯದ ಮುಖ್ಯದ್ವಾರವು ನಾಲ್ಕು ಕಂಬಗಳ ಮೇಲೆ ನಿರ್ಮಿತವಾಗಿದ್ದು, ಅದರಲ್ಲಿ ಸಿಂಹಗಳ ತಲೆಗಳ ಅಲಂಕಾರಗಳು ಅಚ್ಚುಕಟ್ಟಾಗಿ ಕೆತ್ತಲ್ಪಟ್ಟಿವೆ. ಈ ಸಿಂಹ ಶಿಲ್ಪಗಳು ದೈವದ್ವಾರದ ರಕ್ಷಣಾ ಸಂಕೇತಗಳಾಗಿವೆ. ಅವು ದುಷ್ಟ ಶಕ್ತಿಗಳನ್ನ ತಡೆದು ಒಳಗೆ ಪ್ರವೇಶಿಸುವವರಿಗೆ ಶಾಂತಿ ಮತ್ತು ಧೈರ್ಯವನ್ನ ನೀಡುತ್ತೆ. ಈ ದೇವಾಲಯವು ಸುಮಾರು ಹನ್ನೆರಡು ಎಕರೆ ಪ್ರದೇಶದಲ್ಲಿ ಸ್ಥಾಪಿತವಾಗಿದೆ. ಇಲ್ಲಿ ಧಾರ್ಮಿಕ ಸೇವೆಗಳು, ಬೌದ್ಧ ಧರ್ಮೋಪದೇಶಗಳು ಹಾಗೂ ವಿಯೆಟ್ನಾಂ ಸಂಸ್ಕೃತಿಯ ಕಾರ್ಯಕ್ರಮಗಳು ನಡೆಯುತ್ತವೆ. ಇದು ವಿಯೆಟ್ನಾಂ ಮೂಲದ ಬೌದ್ಧ ಭಕ್ತರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದ್ದು, ಅಮೆರಿಕಾದಲ್ಲಿ ವಾಸಿಸುವ ವಿಯೆಟ್ನಾಮೀಸ್ ಸಮುದಾಯದ ಪ್ರಮುಖ ಆಧ್ಯಾತ್ಮಿಕ ಸ್ಥಳವಾಗಿದೆ. ಪ್ರತಿ ವಾರ ನಡೆಯುವ ಧ್ಯಾನ ಹಾಗೂ ಪ್ರಾರ್ಥನಾ ಕಾರ್ಯಕ್ರಮಗಳಲ್ಲಿ ಸ್ಥಳೀಯ ವಿಯೆಟ್ನಾಂ ಮೂಲದ ಜನರು ಮಾತ್ರವಲ್ಲದೆ ಅನೇಕ ವಿವಿಧ ಸಂಸ್ಕೃತಿಯ ಜನರು ಭಾಗವಹಿಸುತ್ತಾರೆ. ದೇವಸ್ಥಾನವು ಧಾರ್ಮಿಕ ಸೇವೆಗಳ ಜೊತೆಗೆ ಮಕ್ಕಳಿಗೆ ವಿಯೆಟ್ನಾಂ ಭಾಷಾ ಪಾಠಗಳು, ಬೌದ್ಧ ಧರ್ಮದ ನೈತಿಕ ಪಾಠಗಳು ಮತ್ತು ಸಂಸ್ಕೃತಿ ಸಂರಕ್ಷಣೆ ಕಾರ್ಯಕ್ರಮಗಳನ್ನು ನಡೆಸುತ್ತವೆ. ಬುದ್ಧನ ಬೋಧನೆಗಳಾದ ದಯೆ, ಕರುಣೆ, ಸಹಾನುಭೂತಿ ಮತ್ತು ಆತ್ಮಶುದ್ಧಿ ಇಲ್ಲಿನ ಪ್ರತಿಯೊಂದು ಚಟುವಟಿಕೆಯಲ್ಲಿ ಸ್ಪಷ್ಟವಾಗಿ ಪ್ರತಿಫಲಿಸುತ್ತವೆ. ದೇವಾಲಯದ ಸುತ್ತಮುತ್ತಲಿನ ಶಾಂತ ವಾತಾವರಣ, ಉದ್ಯಾನವನಗಳು ಮತ್ತು ಧ್ಯಾನದ ಮಂದಿರಗಳು ಭೇಟಿ ನೀಡುವವರ ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತೆ. ಪ್ರವೇಶದ್ವಾರ ಹಾಗೂ ಅದರ ಸುತ್ತಮುತ್ತಲಿನ ಗೋಡೆಗಳಲ್ಲಿ ವಿಯೆಟ್ನಾಂ ಬೌದ್ಧ ಶೈಲಿಯ ಶಿಲ್ಪಗಳು ಮತ್ತು ಅಲಂಕಾರಗಳು ಕಾಣಸಿಗುತ್ತವೆ. ದೇವಸ್ಥಾನದ ಪ್ರವೇಶದ್ವಾರದ ಶಿಲ್ಪಗಳಲ್ಲಿ ಕಥೆಗಳು ಕೆತ್ತಲ್ಪಟ್ಟಿವೆ. ಈ ಶಿಲ್ಪಗಳು ಬುದ್ಧನ ಜೀವನದ ಕಥೆಗಳು ಮತ್ತು ಜಾತಕ ಕಥೆಗಳನ್ನ ಕೆತ್ತಲಾಗಿದೆ. ಅವು ಪ್ರತಿಯೊಬ್ಬ ಭಕ್ತನಿಗೂ ಆಧ್ಯಾತ್ಮಿಕ ಸಂದೇಶವನ್ನ ಸಾರುತ್ತವೆ. ಬೌದ್ಧ ಧರ್ಮದ ಮೂಲ ತತ್ವಗಳಾದ ದಯೆ, ಸಹಾನುಭೂತಿ ಮತ್ತು ಶಾಂತಿ ಈ ಕೆತ್ತನೆಗಳಲ್ಲಿ ಸ್ಪಷ್ಟವಾಗಿ ತೋರುತ್ತವೆ.